Davanagere ಜಿಲ್ಲೆ ಚನ್ನಗಿರಿಯಲ್ಲಿ lockup death ಆಗಿದೆ ಅಂತ ಗಂಭೀರವಾದಂತ ಆರೋಪವನ್ನ ಮಾಡಲಾಗಿದೆ. ಜೂಜಾಟದ ಆರೋಪಿಯನ್ನ ಪೊಲೀಸರು ಕರ್ಕೊಂಡ್ ಬಂದಿದ್ರು, ಆತ ಲಾಕಪ್ ನಲ್ಲೇ ಸತ್ ಹೋಗಿದ್ದಾನೆ ಅಂತ ಹೇಳಿ ಜನ ಆರೋಪವನ್ನ ಮಾಡ್ತಾ ಇದ್ದಾರೆ. ಪೊಲೀಸರೇ ಆತನನ್ನ ಹೊಡೆದು ಕೊಂದಿದ್ದಾರೆ ಅಂತ ಗಂಭೀರವಾದಂತ ಆರೋಪವನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಇಲ್ಲಿ ಕತೆ ಏನಾಗಿದೆ ಅಂದ್ರೆ, ಓಸಿ ಬರೀತಾ ಇದ್ದಂತ ಆದಿಲನ್ನ ಈ ಮಡ್ಕಾ ದಂಧೆ ಮೇಲೆ ಆರೋಪಿಯನ್ನ ಕರ್ಕೊಂಡ್ ಬಂದಿದ್ದಾರೆ ಸ್ಟೇಷನ್ ಅಲ್ಲಿ. ಪೊಲೀಸರು ಹೇಳ್ತಾ ಇರೋದು ಆತನನ್ನ ಸ್ಟೇಷನ್ ಕರ್ಕೊಂಡ್ ಬರ್ತಾ ಇದ್ದಂಗೆ, ಜೀಪ್ನಿಂದ ಆತನನ್ನ ಇಳಿಸ್ತಾ ಇದ್ದಂಗೆ ಬಿ ಪಿ ಲೋ ಆಗಿದೆ, ಅಲ್ಲೇ ಆತ ಕುಸ್ತು ಬಿದ್ದಿದ್ದಾನೆ, ಆಸ್ಪತ್ರೆಗೆ ನಾವು ಕರ್ಕೊಂಡು ಹೋಗಿದ್ವಿ, ಆದ್ರೆ ಅಲ್ಲಿ ಸಾವನ್ನಪ್ಪಿದ್ದಾನೆ ಅಂತ ಪೊಲೀಸರು ಹೇಳಿಕೆಯನ್ನ ಕೊಡ್ತಾ ಇದ್ರೆ, ಸಾರ್ವಜನಿಕರು ಹೇಳ್ತಿರೋದು ಆರೋಪಿಯನ್ನ ಕರ್ಕೊಂಡ್ ಬಂದಿದ್ದಾರೆ ಸ್ಟೇಷನ್ಗೆ, ಚೆನ್ನಾಗಿ ಹೊಡೆದು ಬಡ್ದು ಆತನನ್ನ ಸಾಯಿಸಿದ್ದಾರೆ, ಬೇಸಿಕಲಿ ಇದು lockup death ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ರಾತ್ರಿನೇ ಈ ವಿಷಯ ತಿಳಿದ ತಕ್ಷಣ ಜನ ರೊಚ್ಚಿಗೆದ್ದಿದ್ದಾರೆ. ಚನ್ನಗಿರಿ ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನ ಹಾಕಿದ್ದಾರೆ. ಸ್ಟೇಷನ್ ಮುಂದೆ ಐನೂರಕ್ಕೂ ಅಧಿಕ ಜನ ಜಮಾವಣೆಗೊಂಡಿದ್ದಾರೆ. ಪೊಲೀಸರ ಜೊತೆಯಲ್ಲಿ ವಾಗ್ವಾದವನ್ನ ಮಾಡಿದ್ದಾರೆ. ಆ ಟೈಮ್ನಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೀಗವನ್ನ ಹಾಕಲಾಯಿತು. ಪೊಲೀಸರು ಎಸ್ಕೇಪ್ ಆಗೋದಕ್ಕೂ ಕೂಡ ಪ್ರಯತ್ನ ಪಟ್ರು. ಆದ್ರೆ ಠಾಣೆ ಮುಂದೆ ಶವ ಇಟ್ಟು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಕಲ್ಲು ತೂರಾಟ ಎಲ್ಲ ಮಾಡಿದ್ದಾರೆ. ಪೊಲೀಸ್ ಜೀಪ್ ಅನ್ನ ಪಲ್ಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಅಶ್ರುವಾಯು ಸಿಡಿಸಿದ್ದಾರೆ, ಲಾಠಿ ಚಾರ್ಜ್ ಅನ್ನ ಕೂಡ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ ಮುಂಭಾಗ ಹಾಗೇನೆ ಟಿಪ್ಪು ನಗರದಲ್ಲಿ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿದ್ದಾರೆ. ಈಗ ಮರಣೋತ್ತರ ಪರೀಕ್ಷೆ ವರದಿ ಬಂದ ಮೇಲೆ ಆತನಿಗೆ ಏನಾಗಿದೆ, ಹೆಲ್ತ್ ಅಪ್ಸೆಟ್ ಆಗಿ ಲೋ ಬಿ ಪಿ ಆಗಿನೇ ಆತ ಸತ್ ಹೋದ್ನ ಅಥವಾ ಏನಾದ್ರೂ ಆತನಿಗೆ ಹೊಡೆದು ಬಡ್ದು ಸಾಯಿಸಿದ್ದಾರಾ ಅನ್ನೋದು ರಿಪೋರ್ಟ್ ಹೇಳುತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸಂಜಯ್. ಸಂಜಯ್, ಇಲ್ಲಿ lockup death ಅಂತ ಗಂಭೀರ ಆರೋಪ ಜನ ಮಾಡ್ತಾ ಇದ್ದಾರೆ. ಶವ ಇಟ್ಟು ಪೊಲೀಸ್ ಸ್ಟೇಷನ್ ಮುಂದೆನೆ ಪ್ರತಿಭಟನೆ ಮಾಡ್ತಾ ಇದ್ರು. ಆ ಶವದ ಮೇಲೆ ಈ ಹೊಡೆದು ಬಡ್ದಿರೋದೇನಾದ್ರು ಮಾರ್ಕ್ಗಳು ಇದೆಯಾ? ಅದ್ರ ಬಗ್ಗೆ ಸಾರ್ವಜನಿಕರು ಏನಾದ್ರು ಐಡೆಂಟಿಫೈ ಮಾಡಿದಾರಾ? ಮತ್ತೆ ಮರಣೋತ್ತರ ಪರೀಕ್ಷೆ ವರದಿ ಯಾವಾಗ ಬರ್ಬೋದು, ಯಾವಾಗ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ಪೋಸ್ಟ್ ಮಾರ್ಟಮ್ ಆಗಿದೆಯಾ ಅಥವಾ ಇನ್ನು ಆಗಬೇಕಾ?
ಶರ್ಮಿತಾ, ಏನು ನಿನ್ನೆ ಸಂಜೆ ಒಂದು ಏಳು ಮೂವತ್ತರ ಸುಮಾರಿಗೆ ಏನು ಆದಿಲ್ ಎಂಬ ವ್ಯಕ್ತಿಯನ್ನ ಪೊಲೀಸರು ಅರೆಸ್ಟ್ ಮಾಡಿ ಸ್ಟೇಷನ್ ಕರ್ಕೊಂಡ್ ಬಂದಿದ್ದಾರೆ. ಒಂದು ವಿಚಾರಣೆ ಮೇಲೆ ಕರ್ಕೊಂಡ್ ಬಂದಿರ್ತಾರೆ. ಆತ ಏನು ಓಸಿಯನ್ನ ಆಟ ಆಡಿಸ್ತಾ ಇರ್ತಾನೆ ಅಂತ ಹೇಳಿ ಒಂದು ಮಾಹಿತಿ ದೂರ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಆತನ ವಿಚಾರಣೆಗೆ ಕರ್ಕೊಂಡ್ ಬಂದಿರ್ತಾರೆ. ಠಾಣೆಗೆ ಕರ್ಕೊಂಡ್ ಬಂದಂತ ವೇಳೆ ಏನಲ್ಲಿ ವಿಚಾರಣೆ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಲೋ ಬಿ ಪಿ ಆಗಿ ಆತ ಕುಸಿದು ಬೀಳ್ತಾನೆ. ಕುಸಿದು ಬಿದ್ದಂತ ಸಂದರ್ಭದಲ್ಲಿ ಅಲ್ಲೇ ಸ್ಥಳೀಯ ಆಸ್ಪತ್ರೆಗೆ ಸೇರಿಸ್ತಾರೆ. ಆದ್ರೆ ಅಲ್ಲಿ ಸ್ಥಳೀಯ ಆಸ್ಪತ್ರೆಯವರು ಆ davanagere ಆಸ್ಪತ್ರೆ ಕರ್ಕೊಂಡು ಹೋಗುವಂತ ಸೂಚನೆ ನೀಡ್ತಾರೆ. ಹಾಗಾಗಿ ಅಲ್ಲಿ ಕರ್ಕೊಂಡ್ ಬರೋಷ್ಟೊತ್ತಿಗೆ ಆಗಾಗ್ಲೇ ಹಸುನಿಗಿರ್ತಾನೆ. ಹೀಗಾಗಿ ಏನು ಆತನ ಏನು ಆದಿಲ್ ಕಡೆ ಅವ್ರ ಸಂಬಂಧಿಕರಿದ್ದಾರೆ, ಆತ ಸಮುದಾಯದವ್ರು ಏನಿದ್ದಾರೆ ಅವರೆಲ್ಲರೂ ಕೂಡ ಜಮಾವಣೆ ಹೋಗ್ತಾರೆ. ಅಲ್ಲಿ ಏನು ಈತನನ್ನ ಪೊಲೀಸರೇ lockup death ಮಾಡಿದ್ದಾರೆ, ಕರ್ಕೊಂಡ್ ಬಂದು ಹೊಡೆದು ಬಡಿದು ಸಾಯಿಸಿದ್ದಾರೆ ಅಂತ ಹೇಳಿ ಒಂದು ಆರೋಪವನ್ನು ಮಾಡ್ತಾರೆ. ಅಷ್ಟೊತ್ತಿಗೆ ಆಗ್ಲೇ ಸಾವಿರಾರು ಜನ ಜಮಾವಣೆಗೊಳ್ತಾರೆ. ಜಮಾವಣೆಗೊಳ್ಳಂತ ಸಂದರ್ಭದಲ್ಲಿ ಉದ್ರಿಕ್ತಗೊಂಡಂತಹ ಜನರು ಏನ್ ಮಾಡ್ತಾರೆ, ಸ್ಟೇಷನ್ ಮೇಲೆ ಕಲ್ಲುಗಳನ್ನ ತೂರಾಟವನ್ನ ಮಾಡ್ತಾರೆ. ಸ್ಟೇಷನ್ ಮೇಲೆ ಕಲ್ಲುಗಳ ತೂರಾಟ ಮಾಡಿ ಒಳಗಿದ್ದಂತಹ ಚೇರು ಟೇಬಲ್ ಗಳನ್ನೆಲ್ಲ ಮುರಿದು ಧ್ವಂಸ ಮಾಡಿ, ಹೀಗಾಗಿ ಏನು ಅಷ್ಟೊತ್ತಿಗೆ ಆಗ್ಲೇ ಪೊಲೀಸ್ ಸಂಖ್ಯೆ ಕೂಡ ಕಡಿಮೆ ಇರುತ್ತೆ ಸ್ಟೇಷನ್ ಅಲ್ಲಿ. ಬೇರೆ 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 ಪೊಲೀಸ್ ಠಾಣೆಗಳಿಂದ ಪೊಲೀಸರು ಬಂದಂತ ಸಂದರ್ಭದಲ್ಲಿ ಆ ಅಲ್ಲಿ ಏನು ಅವಾಗ ಪೊಲೀಸರು ಕೂಡ ಒಂದು ಲಘು ಲಾಠಿ ಪ್ರಹಾರವನ್ನ ಮಾಡ್ತಾರೆ. ಅದಲ್ಲದೆ ಕೂಡ ಅಶ್ರುವಾಯುವನ್ನು ಸಹ ಸಿಡಿಸ್ತಾರೆ. ಯಾಕಂದ್ರೆ ಇವ್ರನ್ನ ಚದುರಿಸಕ ಸಾಕಷ್ಟು ಜನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸೇರಿದ ಹಿನ್ನೆಲೆಯಲ್ಲಿ. ಹೀಗಾಗಿ ಏನು ಕೆಲವೊಂದಿಷ್ಟು ಪೊಲೀಸರು ವಾಹನಗಳ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಅದೆಲ್ಲ ಪೊಲೀಸರು ಜೀಪ್ಗಳನ್ನ ಪಲ್ಟಿ ಮಾಡಿದ್ದಾರೆ. ಈಗ ಏನು ಸದ್ಯ ಆತ ಏನು ಆದಿಲ್ ಏನಿದ್ದಾನೆ, ಮರಣ ಹೊಂದಿರತ್ತ ಆದಿಲ್ ಆದಿಲ್ Davanagere ಜಿಲ್ಲಾ ಆಸ್ಪತ್ರೆಯಲ್ಲಿ ಏನು ಶವಾಗಾರದಲ್ಲಿ ಇಡಲಾಗಿದೆ. ಯಾಕಂದ್ರೆ ಈಗಾಗಲೇ ಮರಣೋತ್ತರ ಪರೀಕ್ಷೆ ನಡೆಸಬೇಕಾಗಿದೆ. ಹಾಗಾಗಿ ಇನ್ನೂ ಕೂಡ ಏನು ಈಗ ಆ ಜಿಲ್ಲಾ ಆಸ್ಪತ್ರೆಯಲ್ಲಿ ಆತನ ಶವ ನೀಡಲಾಗಿದೆ. ಸದ್ಯ ರಾತ್ರಿಯಿಂದನೂ ಕೂಡ ಎಸ್ ಪಿ ಉಮಾ ಪ್ರಶಾಂತ್ ಅವರು ಚನ್ನಗಿರಿಯಲ್ಲಿ ಮುಖ ಮೂಡಿ ಏನು ಅಲ್ಲೆಲ್ಲ ವಾತಾವರಣ ತಿಳಿಗೊಳಿಸಿದ್ದಾರೆ. ಹೀಗಾಗಿ ಸದ್ಯ ಒಂದು ಕೆಲವೊಂದಿಷ್ಟು ಏನು ಅಲ್ಲಿ ಫುಟೇಜ್ ಗಳನ್ನ ಆಧರಿಸಿ ಏನು ರಾತ್ರಿ ಎಲ್ಲ ನಡೆದಿದ್ದ ಘಟನೆ ಆ ಸಂಬಂಧ ಈಗಾಗಲೇ ಕೆಲವೊಂದಿಷ್ಟು ಜನರ ಹುಡುಕಾಟವನ್ನು ನಡೆಸಿದ್ದಾರೆ. ಈಗ ಏನು ಮೊಬೈಲ್ ಫುಟೇಜ್ ಆಧಾರಿತವನ್ನ ನಡೆಸಿ ಯಾರ್ಯಾರು ಕಲ್ಲುಗಳ ತೂರಾಟ ಮಾಡಿದ್ರು, ಅದರಲ್ಲಿ ಕೂಡ ಒಂದು ಹತ್ತಕ್ಕೂ ಹೆಚ್ಚು ಪೊಲೀಸರು ಕೂಡ ಸಣ್ಣ ಪುಟ್ಟ ಗಾಯಗಳಾಗಿದೆ ಅಂತ ಹೇಳಿ ಮಾಹಿತಿ ತಿಳಿದು ಬಂದಿದೆ ಶರ್ಮಿತಾ.
ಸಂಜಯ್, ಇನ್ನೊಂದ್ ಕಡೆ ಈ ತರ ಏಕಾಏಕಿ ಐನೂರಕ್ಕೂ ಅಧಿಕ ಜನ ಬಂದ್ರು, ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡೋಕ್ ಬಂದ್ರು, ಪೊಲೀಸರ ಮೇಲೆ ಅಟ್ಯಾಕ್ ಮಾಡಕ್ ಬಂದ್ರು. ಸೊ ಇವತ್ತಿನ ಪರಿಸ್ಥಿತಿ ನೋಡೋದಾದ್ರೆ ಪೊಲೀಸರು ಯಾವ ತರ ಅಲ್ಲಿ ಟೈಟ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ? ಟಿಪ್ಪು ನಗರ ಮತ್ತೆ ಪೊಲೀಸ್ ಸ್ಟೇಷನ್ ಮುಂಭಾಗ ನಿಷೇಧಾಜ್ಞೆ ಏನಾದ್ರೂ ಜಾರಿ ಮಾಡಿದಾರಾ ಅಥವಾ ಟೈಟ್ ಸೆಕ್ಯೂರಿಟಿ ಕೊಟ್ಟಿದಾರಾ?
ಅದು ಸಮೇತ ಏನಂದ್ರೆ ಯಾವುದೇ ನಿಷೇಧಾಜ್ಞೆ ಜಾರಿ ಇಲ್ಲ ಸದ್ಯಕ್ಕೆ. ಯಾಕಂದ್ರೆ ಎಲ್ಲಾ ಕೂಡ ವಾತಾವರಣ ತಿಳಿಗೊಂಡಿದೆ. ರಾತ್ರಿಯಿಂದನೂ ಕೂಡ ಸಾಕಷ್ಟು ಪೊಲೀಸರು ಅಲ್ಲೇ ಮುಖ ಮೂಡಿರೋದ್ರಿಂದ ಇದ್ದಾರೆ. ಎಸ್ ಪಿ ಕೂಡ ಖುದ್ದಮ್ ಅಲ್ಲೇ ಇದ್ದಾರೆ ಶರ್ಮಿತಾ.
ಫೈನ್. ಅಂದ್ರೆ ಯಾವಾಗ ಆದಿಲ್ ಪೋಸ್ಟ್ ಮಾರ್ಟಮ್ ನಡೀಬಹುದು, ಅಂತ್ಯ ಸಂಸ್ಕಾರ ಯಾವಾಗ ಆಗಬಹುದು, ಆ ಟೈಮ್ನಲ್ಲಿ ಕೊಡುವಂತ ಸೆಕ್ಯೂರಿಟಿ ಅದ್ರ ಬಗ್ಗೆ ಏನಾದ್ರು ಇನ್ಫಾರ್ಮೇಶನ್?
ಸದ್ಯಕ್ಕೆ ಏನು ಆದಿಲ್ ಶವವನ್ನ Davanagere ಜಿಲ್ಲಾಸ್ಪತ್ರೆ ಏನು ಶವಾಗಾರದಲ್ಲಿ ಇಡಲಾಗಿದೆ. ಯಾಕಂದ್ರೆ ಹತ್ತು ಗಂಟೆ ನಂತರ ಡಾಕ್ಟರ್ ಬಂದು ಏನು ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ಪರೀಕ್ಷೆ ಮಾಡ್ಬೇಕಾಗತ್ತೆ. ಹಾಗಾಗಿ ಇನ್ನೂ ಕೂಡ ಸ್ವಲ್ಪ ಸಮಯ ಬೇಕಾಗುತ್ತೆ. ಅಂದ್ರೆ ಮಧ್ಯಾಹ್ನ ಮೂರ್ ಗಂಟೆ ನಂತರ ಇದು ಸಂಪೂರ್ಣವಾಗಿ ಚಿತ್ರಣ ಸಿಗ್ಲಿದೆ Sharmita.
Fine, thank you Sanjay ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.